ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 5 ಪದ್ಯಗಳಾಗಿದೆ. 6ನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಊರ್ಮಿಗಳ ಓಲಿಪ್ಪ ಕರ್ಮ ವಿಕರ್ಮಜನ್ಯ ಫಲಾಫಲಂಗಳ ನಿರ್ಮಲಾತ್ಮನು ಮಾಡಿ ಮಾಡಿಸಿ ಉಂಡುಣಿಸುತ್ತಿಪ್ಪ ನಿರ್ಮಮ ನಿರಾಮಯ ನಿರಾಶ್ರಯ ಧರ್ಮವಿತು ಧರ್ಮಾತ್ಮ ಧರ್ಮಗ ದುರ್ಮತಿ ಜನರನೊಲ್ಲ ಪ್ರತಿಮಲ್ಲ ಜಗಕ್ಕೆಲ್ಲ. ಊರ್ಮಿಗಳ ಓಲಿಪ್ಪ ಅಂದರೆ ಸಮುದ್ರದ ತೆರೆಯಂತೆ ಒಂದು ಕ್ಷಣವೂ ಬಿಡದೆ ಒಂದರ ಮೇಲೊಂದು ಹೇಗೆ ಅಲೆಗಳು ಬರುತ್ತವೆಯೋ ಅದರಂತೆ ಕರ್ಮ ವಿಕರ್ಮಜನ್ಯ ಫಲಾಫಲಂಗಳ ಒಳ್ಳೆಯ ಕರ್ಮದ ಪುಣ್ಯಫಲ ರೂಪಗಳು. ವಿಕರ್ಮ ಅಂದರೆ ಮಾಡಬಾರದಂತಹ ಪಾಪಕರ್ಮಗಳು ಮಾಡಿದರೆ ಅದರ ಫಲ, ಪಾಪದ ಫಲ, ಇವೆರಡನ್ನು ನಿರ್ಮಲಾತ್ಮನು ದೋಷ ದೂರನಾಗಿರುವಂತಹ ಚಿನ್ಮಯ ಶರೀರನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಮಾಡಿ ಮಾಡಿಸಿ ಉಂಡುಣಿಸುತ್ತಿಪ್ಪ. ನಮಗದನ್ನು ಉಣಿಸ್ತಾನೆ ಹೊರತು ಅದರಿಂದ ಅವನಿಗೇನೂ ಇಲ್ಲ. ಯಾಕೆಂದರೆ ಚಿನ್ಮಯ ಶರೀರನಾಗಿದ್ದಾನೆ, ದೋಷ ದೂರನಾಗಿ ನಿರ್ಮಮ ನಿರಾಮಯ ನಿರಾಶ್ರಯ ಹೇಳ್ತಾ ಇದ್ದಾನೆ. ಪರಮಾತ್ಮ ಎಂಥವನು ಅಂತಂದರೆ ನಿರ್ಮಲಾತ್ಮಕನಾಗಿದ್ದಾನೆ, ಚಿನ್ಮಯ ಶರೀರನಾಗಿದ್ದಾನೆ. ಪುಣ್ಯಪಾಪಗಳ ಫಲ ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಕರ್ಮ ನಿರ್ಲೇಪನಾಗಿದ್ದಾನೆ. ಮಾಡಿಸಿ, ಜೀವರಿಂದ ಮಾಡಿಸಿ ಎರಡೂ ವಿಧವಾದ ಕರ್ಮಗಳನ್ನು ಮಾಡಿಸುತ್ತಾ ಆ ಕರ್ಮದ ಲೇಪ ಅವನಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಉಂಡು ತನ್ನ ಶುಭ ಸಾರವಾಗಿರುವಂತಹ ಸ್ವಾಖ್ಯರಸವನ್ನು ಸ್ವೀಕರಿಸಿ ಉಣಿಸುತ್ತಿಪ್ಪ ಜೀವರಿಗೆ ಉಣಿಸ್ತಾನೆ. ಜೀವರು ಪರಮಾತ್ಮನೇ ಸರ್ವಕರ್ತೃ ಆಗಿದ್ದಾನೆ, ಸ್ವತಂತ್ರ ಕರ್ತನಾಗಿದ್ದಾನೆ, ನನ್ನ ಬಿಂಬನಾಗಿದ್ದಾನೆ, ಅವನೇ ನನ್ನಿಂದ ಮಾಡಿಸ್ತಾ ಇದ್ದಾನೆ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಅಂತ ಹೇಳಿ ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ತಿಳಿದುಕೊಂಡು ಮಾಡ್ತಾ ಇದ್ದಾಗ ಕಿಂಚಿತ್ ತಪ್ಪುಗಳಾಗಿದ್ದರೂ ಪರಮಾತ್ಮ ಕ್ಷಮಿಸ್ತಾನೆ.
ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ನಿರ್ಮಮ, ಅವನಿಗೆ ಮಮಕಾರ ಇತ್ಯಾದಿಗಳಿಲ್ಲ, ಅಹಂಕಾರ ಮಮತಾ ರಹಿತನಾಗಿದ್ದಾನೆ, ನಿರಾಶ್ರಯ, ಅವರಿಗೆ ಇನ್ನೊಬ್ಬರ ಆಶ್ರಯ ಬೇಕಾಗಿಲ್ಲ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ ಪರಮಾತ್ಮ. ಆಮೇಲೆ ನಿರಾಮಯ, ರೋಗವಿಲ್ಲದವನಾಗಿದ್ದಾನೆ, ಸಂತತ ಸುಖಿಯಾಗಿದ್ದಾನೆ. ಧರ್ಮವೇತ್, ವೇದೋಕ್ತ ಧರ್ಮ ತಿಳಿದವನು, ಅಂದರೆ ಸರ್ವವನ್ನು ತಿಳಿದವನಾಗಿದ್ದಾನೆ. ಆ ಸಮೂಹವನ್ನು ತಂದು ಕೊಡುವವನು ಆಗಿ ಧರ್ಮವೇತ್, ಅದನ್ನು ತಂದು ಕೊಡುವವನು ಅವನೇ ಆಗಿದ್ದಾನೆ. ಧರ್ಮಾತ್ಮ, ಧರ್ಮದ ಸ್ವರೂಪನಾಗಿದ್ದಾನೆ, ಪುಣ್ಯ ಸ್ವರೂಪನಾಗಿದ್ದಾನೆ ಪರಮಾತ್ಮ. ಧರ್ಮಗ, ವೇದವಿಹಿತವಾದ ಕರ್ಮವೇ ಧರ್ಮ, ಇಂತಹ ಧರ್ಮಗಳಲ್ಲಿ ಪರಮಾತ್ಮ ಇದ್ದಾನೆ. ದುರ್ಮತಿ ಜನರನ್ನೊಲ್ಲ, ದುಷ್ಟಮತಿಯುಳ್ಳಂತಹ ಪಾಪಾತ್ಮರಾಗಿರುವಂತಹ ದೈತ್ಯಾದಿಗಳನ್ನು ಪರಮಾತ್ಮ ಎಂದೂ ಯಾವ ಕಾಲಕ್ಕೂ ಸ್ವೀಕರಿಸುವುದಿಲ್ಲ. ಅಪ್ರತಿಮಲ್ಲ, ಅತ್ಯಂತ ಎಣೆಯಿಲ್ಲದ ಶೂರನಾಗಿರುವಂತಹ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ದುರ್ಮತಿ ಜನರನ್ನೊಲ್ಲ. ಆದ್ದರಿಂದ ಸರಿಯಾಗಿ ಧರ್ಮವನ್ನು ತಿಳಿದುಕೊಂಡು, ವರ್ಣಾಶ್ರಮ ಧರ್ಮವನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ನಾನು ಅವನ ಅಧೀನಾಗಿದ್ದೇನೆ ಅಂತ ತಿಳ್ಕೊಂಡು ಕರ್ಮಗಳನ್ನ ಮಾಡಬೇಕು ಅಂತ ಹೇಳಿದರೆ ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತೇವೆ. ಜಲದ ಒಡಬ ಅನಲಗಳಂಬುದೇ ಜಲವನುಂಬವು ಅಬ್ಧ ಮಳೆಗರೆ ಇಳೆಗೆ ಶಾಂತಿಯ ನೇಮುದನಳನು ತಾನೇ ಭುಂಜಿಪುದು. ತಿಳಿಬುದೇ ಪರಿಯಲ್ಲಿ ಲಕ್ಷ್ಮೀ ನಿಲಯ ಯುಗಕೃತ ನಿಲಯ ಗುಣ ಯುಗಕೃತ ಕರ್ಮಜ ಫಲ ಫಲಗಳನ್ನುಂಡುಣಿಸುವನು ಸರ್ವಗ ಸರ್ವಜೀವರಿಗೆ. ಜಲದ ಮೇಘ ಮತ್ತು ಒಡವಾನಲ, ಸಮುದ್ರದಲ್ಲಿರತಕ್ಕ ಅಗ್ನಿ ಎರಡು ಅಂಬುದಿ ಜಲ ಸಮುದ್ರೋದಕವನ್ನು ಕುಡಿಯತ್ತೆ, ತಗೊಳತ್ತೆ. ಅಬ್ಧ ಮೇಘ ಏನು ಮಾಡುತ್ತೆ ಅಂತಂದರೆ ಆ ಸಮುದ್ರದ ನೀರನ್ನು ಕುಡಿದು ಮಳೆಗರೆಯುತ್ತೆ, ಸಮುದ್ರೋದಕವನ್ನು ವಾಪಸ್ ಮಳೆಗರೆದು ಬಿಡುತ್ತೆ, ಸಮುದ್ರದ ನೀರನ್ನು ವಾಪಸ್ ಮಳೆ ಹಾಕುತ್ತೆ. ಇಳೆಗೆ ಶಾಂತಿ ನೀವುದು, ಮೇಘದಿಂದ ಮಳೆಯನ್ನು ಕರೆಸಿ ಭೂಮಿಗೆ ಶಾಂತಿಯನ್ನು ಕೊಟ್ಟು ಸಕಲ ಪೈರುಗಳನ್ನು ಧಾನ್ಯ ಸಮೃದ್ಧಿಯನ್ನು ಕೊಟ್ಟು ಸುಖವನ್ನು ತಂದುಕೊಡುತ್ತೆ. ಅನಳನು ತಾನೇ ಭುಂಜಿಪುನು, ಅದೇ ಒಡಬಾಗ್ನಿ ತಾನೇ ಸಮುದ್ರೋದಕವನ್ನು ಕುಡಿದೇ ಬಿಡುತ್ತದೆಯೋ ಅದೇ ರೀತಿಯಾಗಿ ತಿಳಿಯುವುದೇ ಪರಿಪರಿಕ ತಿಳಿದುಕೊಂಡು ಲಕ್ಷ್ಮೀ ಲಕ್ಷ್ಮಿಗೆ ಆಶ್ರಯನಾಗಿರುವಂತಹ, ಲಕ್ಷ್ಮಿಯನ್ನೇ ವಕ್ಷಸ್ಥಳದಲ್ಲಿ ಇಟ್ಟುಕೊಂಡಿರುವಂತಹ ಆ ಪರಮಾತ್ಮ ಯುಗಕೃತ ಕರ್ಮಜ ಫಲಾಫಲಗಳುಂಟು. ಎರಡು ದ್ವಿವಿಧವಾದ ಕರ್ಮಗಳ ಫಲವನ್ನು, ಅಂದರೆ ಪುಣ್ಯ ಕರ್ಮಗಳನ್ನು ಮೇಘದಂತೆ ಮೋಡದಂತೆ ಅದನ್ನು ಮಳೆಗರೆದು ಶಾಂತಿಯನ್ನು ಕೊಡ್ತಾನೆ. ಆ ಫಲಗಳನ್ನು, ವಿಕರ್ಮದಿಂದಾಗಿರುವಂತಹ ಪಾಪ ಫಲಗಳನ್ನು ಒಡಮಾನಲ ಸಮುದ್ರದ ಅಗ್ನಿ ಅಂತ ಅದನ್ನು ಭಸ್ಮ ಮಾಡಿ ಹಾಕ್ಬಿಡ್ತಾನೆ. ಪಾಪ ಫಲಗಳನ್ನು ಭಸ್ಮ ಮಾಡಿ ಪುಣ್ಯಫಲದಲ್ಲಿರುವಂತಹ ತನ್ನ ಶುಭ ಸಾರನ್ನು ಸ್ವೀಕರಿಸಿ ಜೀವರಿಗೆ ತಕ್ಕ ಯೋಗ್ಯತಾನುಸಾರವಾಗಿ ಫಲವನ್ನು ಕೊಡ್ತಾನೆ. ಆದ್ದರಿಂದ ಪ್ರತಿ ಕ್ಷಣಕ್ಕವನ ಸ್ಮರಣೆ ಇರಲಿ. ಭಾರತೀಯರವನ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ. ಪ್ರತಿ ಕ್ಷಣಕ್ಕವನ ಸ್ಮರಣೆ ಇರಬೇಕು. ಪುಸ್ತಕಗಳವಲೋಕಿಸುತ್ತ ಮಂತ್ರ ಸ್ತುತಿಗಳನಲೇನು ರವಿಯುದ ಅಸ್ತಮೆಯ ಪರ್ಯಂತ ಜಪಗಳ ಮಾಡಿ ಫಲವೇನು? ಹೃಸ್ತ ಪರಮಾತ್ಮನೆ ಸಮಸ್ತಾವಸ್ಥೆಯೊಳಗಿದ್ದೆಲ್ಲರೊಳಗೆ ನಿರಸ್ತ ಕಾಮನು ಮಾಡಿ ಮಾಡಿ ಪನೆಂಬತ್ತಿಳಿಯದವಾ. ಪುಸ್ತಕಗಳ ಅವಲೋಕಿಸುತ್ತ ಅನೇಕ ಥರದ ವಿಚಾರದ ಪುಸ್ತಕಗಳನ್ನು ಯಾವಾಗಲೂ ಅದನ್ನು ನೋಡುತ್ತಾ ಮಂತ್ರಸ್ತುತಿಗಳನ್ನಲೇನು ಅಂತ ಹೇಳ್ತಾ ಇದ್ದಾರೆ. ಅನೇಕ ಮಂತ್ರಗಳನ್ನು, ಸ್ತೋತ್ರಗಳನ್ನು, ಸ್ತುತಿಗಳನ್ನು ಅರ್ಥವನ್ನು ತಿಳಿಯದೆ ಅಂದರೆ ಏನು ಫಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರವಿ ಉದಯ ಅಸ್ತಮ ಪರ್ಯಂತ ಜಪ ಮಾಡು, ಸೂರ್ಯೋದಯ ಆರಂಭಿಸಿ ಸೂರ್ಯ ಮುಳುಗುವ ತನಕ ಆಸನದಲ್ಲಿ ಕುಳಿತು ನೀ ಬೇಕಾದಷ್ಟು ಮಂತ್ರಗಳನ್ನು, ಜಪಮಣಿ ಸರಗಳನ್ನು ತಿರುಗಿಸುತ್ತಾ ನಾನೇ ಮಂತ್ರ ಜಪಿಸ್ತಾ ಇದ್ದೇನೆ ಅಂತ ಅಹಂಕಾರದಿಂದ ಮಾಡಿದರೆ ಯಾವ ಲಾಭವೂ ಇಲ್ಲ ಎಂದು ಯಾವ ಕಾಲಕ್ಕೂ. ಯಾಕೆ ಅಂದರೆ ಕರ್ತ ಕಾರಯಿತ ಬೇರೆ ಇದ್ದಾನೆ. ಹೃಸ್ತ ಎನ್ನ ಹೃದಯದ ಮಂದಿರದಲ್ಲಿ ಚಿನ್ಮಯ ರೂಪಿಯಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಅದನ್ನು ಮಾಡಿಸ್ತಾ ಇದ್ದಾನೆ ಅಂತ ತಿಳ್ಕೋಬೇಕು. ಆ ಪರಮಾತ್ಮ ಎಂಥವನು? ನಿರ್ದುಷ್ಟ ಜ್ಞಾನಾನಂದನಾಗಿದ್ದಾನೆ, ನಿತ್ಯನಾಗಿದ್ದಾನೆ, ಅವನೇ ನನ್ನ ಸ್ವಾಮಿಯಾಗಿದ್ದಾನೆ, ಅವನೇ ಬಿಂಬನಾಗಿದ್ದಾನೆ. ಎಲ್ಲ ಅವಸ್ಥೆಗಳಲ್ಲೂ, ಸಮಸ್ತ ಅವಸ್ಥೆಗಳಲ್ಲೂ ಅಂತ ಹೇಳ್ತಾರೆ. ಎಲ್ಲ ಅವಸ್ಥೆಗಳಲ್ಲೂ, ಜಾಗೃತ, ಸ್ವಪ್ನ, ಸುಷುಪ್ತಿ ಎಲ್ಲ ಅವಸ್ಥೆಗಳಲ್ಲೂ ಎಲ್ಲರಲ್ಲಿ ಅವನೇ ಬಿಂಬನಾಗಿದ್ದಾನೆ, ಸರ್ವ ಬಿಂಬನಾಗಿದ್ದಾನೆ, ಸರ್ವ ಸ್ವಾಮಿಯಾಗಿದ್ದಾನೆ, ಮಮ ಸ್ವಾಮಿಯಾಗಿದ್ದಾನೆ. ಅವನೇ ಜಾಗೃತ, ಸ್ವಪ್ನ, ಸುಷುಪ್ತಿ ಎಲ್ಲ ಅವಸ್ಥೆಗಳಲ್ಲಿದ್ದಾನೆ. ನಿರಸ್ತ ಕಾಮ ಅವನೇ ಯಾವ ಅಪೇಕ್ಷೆಯನ್ನು ಬಿಟ್ಟು ಆ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಯಾವ ಎಲ್ಲ ಅವಸ್ಥೆಗಳಲ್ಲಿ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿದರೆ ಫಲ ಬರುತ್ತೆ. ಬಿಟ್ಟು ನಾನೇ ಮಾಡ್ತಾ ಇದ್ದೇನೆ ಅಂದರೆ ಯಾವ ಫಲವೂ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಸರ್ವ ಸಾರಚರಿತ್ರನಾಗಿರುವಂತಹ ಪರಮಾತ್ಮನ ಸರ್ವ ವ್ಯಾಪಾರ ಮಹಿಮೆಯನ್ನು ತಿಳಿದು ಮಾಡು. ಆ ಮಹಿಮೆಯನ್ನು ತಿಳಿದೇ ಮಾಡುವುದೆಲ್ಲವೂ ಅಭಕ್ತಿ ಅಂತ ಅನ್ಸ್ಕೊಳ್ಳುತ್ತೆ. ಅದರಿಂದ ಯಾವ ಫಲವೂ ಸಿಕ್ಕೋದಿಲ್ಲ, ಅನರ್ಥವೇ ಕಾರಣವಾಗುತ್ತೆ. ಅದರಿಂದ ಭಕ್ತಿಯಿಂದ ಸರಿಯಾಗಿ ತಿಳಿದುಕೊಂಡು ಮಾಡು, ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತಿ. ಮದ್ಯಭಾಂಡವ ದೇವ ನದಿಯೊಳು ಅದ್ದಿ ತೊಳೆಯಲು ನಿತ್ಯದಲ್ಲಿ ಪರಿಶುದ್ಧವಾಹುದೇ ಎಂದಿಗಾದರೂ ಹರಿಪದಾಬ್ಜಗಳ ಬುದ್ಧಿಪೂರ್ವಕ ಭಜಿಸದವಗೆ ವಿರುದ್ಧವೆನಿಸುವವೆಲ್ಲ ಕರ್ಮ ಸಮೃದ್ಧಿಗಳ ದುಃಖವನ್ನೇ ಕೊಡುತ್ತಿಹ ಅಧಮ ಜೀವರಿಗೆ. ಇಲ್ಲಿ ಹೇಳ್ತಾ ಇದ್ದಾರೆ, ಭಕ್ತಿ ಇಲ್ಲದೆ ಇರುವಂತಹ ಮಾಡಿದಂತಹ ಎಲ್ಲ ಕರ್ಮವು ಅನರ್ಥಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದಾರೆ. ಮದ್ಯಭಾಂಡವನ್ನು ಅಪೇಯದಿಂದ ಕೂಡಿರುವಂತಹ ಪಾತ್ರೆಯನ್ನು ದೇವನದಿಯೊಳಗೆ ಅದ್ದಿ ತೇಲೆಯಲು ಅದು ಪವಿತ್ರ ಆಗೋದಿಲ್ಲ. ಗಂಗಾ ನದಿಯಲ್ಲಿ ಮುಳುಗಿಸಿ ಆ ಪಾತ್ರೆಯನ್ನು ತೊಳೆದರೂ ಅದು ಶುದ್ಧವಾಗುವುದೇ ಅಂತ, ಅದು ಎಂದೂ ಶುದ್ಧ ಆಗೋದಿಲ್ಲ, ಪವಿತ್ರ ಆಗೋದಿಲ್ಲ. ಅದೇ ರೀತಿಯಾಗಿ ಹರಿಪದಾಬ್ಜಗಳ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದಕಮಲಗಳನ್ನು ಬುದ್ಧಿಪೂರ್ವಕ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದಕಮಲಗಳನ್ನು ಬುದ್ಧಿಪೂರ್ವಕ ಅಂತ ಹೇಳಿ ಚಂಚಲ ಮನೋವೃತ್ತಿಯನ್ನು ಬಿಟ್ಟು ನಿಶ್ಚಿತವಾಗಿರುವಂಥ ದೃಢವಾದ ಭಕ್ತಿಯಿಂದ, ಮನಸ್ಸಿನಿಂದ, ಬುದ್ಧಿಯಿಂದ, ಸುದೃಢವಾದ ಜ್ಞಾನದಿಂದ ಭಜನೆ ಮಾಡಬೇಕು. ಆ ಭಜನೆ ಮಾಡದೇ ಇರುವವರಿಗೆ ಎಲ್ಲ ಕರ್ಮಗಳು ವಿರುದ್ಧವೆನಿಸು ಅಂತ ಹೇಳಿ, ನೀವು ಬೇಕಾದಷ್ಟು ಪುಣ್ಯಕರ್ಮಗಳನ್ನು ಮಾಡಿದರೂ ಅವೆಲ್ಲ ವಿಪರೀತವಾಗಿ ದುಃಖಗಳ ಸಮೃದ್ಧಿಯನ್ನೇ ಕೊಡುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ವರ್ಣಾಶ್ರಮ ಧರ್ಮಗಳನ್ನು ಪ್ರತಿ ಕ್ಷಣ ಕಮಲ ಸ್ಮರಣೆ ಇಟ್ಟು ಮಾಡಬೇಕು. ಆಗಲೇ ಕರ್ಮದಿಂದ ವಿಮೋಚನೆಗೊಳ್ಳುತ್ತೆ. ಇಲ್ಲದೇ ಇದ್ದರೆ ಕರ್ಮದ ಇದರಲ್ಲಿ ಸಿಕ್ಕಾಕೊಳ್ತದೆ. ಅಧಮ ಜೀವರಿಗೆ, ಅಹಂಕಾರ ಮಮಕಾರ ಉಳ್ಳಂತಹ ನೀಚ ಜೀವರಿಗೆ, ದೈತ್ಯಾದಿಗಳಿಗೆ ಅಥವಾ ಅಪವಿತ್ರ ಮನಸ್ಸುಳ್ಳವರಿಗೆ ಎಲ್ಲ ಕರ್ಮಗಳು, ಅವು ಎಷ್ಟೇ ಪುಣ್ಯಕರ್ಮಗಳೇ ಇರಲಿ, ಅವು ಯಥೇಚ್ಛವಾಗಿ ದುಃಖವನ್ನೇ ಕೊಡ್ತದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಅಹಂಕಾರ ಮಮಕಾರವುಳ್ಳ ಮನಸ್ಸನ್ನು ಬಿಟ್ಟು, ಆ ಮನಸ್ಸು ಹೇಗಿದ್ದರೆ ಮದ್ಯಭಾಂಡದಂತೆ ಇದೆ, ಅದನ್ನು ಬಿಟ್ಟು ಭಕ್ತಿಯಿಂದ ಗುರುಗಳ ಹತ್ರ ಉಪದೇಶವನ್ನು ತೆಗೆದುಕೊಂಡು ಅದೇ ಪ್ರಕಾರವಾಗಿ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯಿಂದ ಮಾಡಿದಾಗ ನೀನು ಕರ್ಮದಿಂದ ವಿಮೋಚನೆಗೊಳ್ತಿದ್ದೆ. ಭಕ್ತಿಪೂರ್ವಕವಾಗಿ ಮುಕ್ತ ಮುಕ್ತ ನಿಯಾಮಕನ ಸರ್ವೋದ್ರಿಕ್ತ ಮಹಿಮೆಗಳ ಅನವರತ ಕೊಂಡಾಡು ಮರೆಯದಲೇ. ಸಕ್ತನಾಗದೆ ಲೋಕವಾರ್ತೆ ಪ್ರಸಕ್ತಿಗಳ ನೀಡಾಡಿ ಶ್ರುತಿ ಸ್ಮೃತ್ಯುಕ್ತ ಕರ್ಮವ ಮಾಡುತ್ತಿರು ಹರಿಯಾಜ್ಞೆ ಎಂದರಿದು. ಭಕ್ತಿಪೂರ್ವಕವಾಗಿ ನವವಿಧ ದ್ವೇಷರಹಿತವಾಗಿರುವಂತಹ, ನವವಿಧ ಭಕ್ತಿಯಿಂದ ಕೂಡಿರುವಂತಹ ಪರಮ ಸ್ನೇಹದಿಂದ ಪರಮಾತ್ಮನೇ ಮುಕ್ತಾಮುಕ್ತಿ ನಿಯಾಮಕನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ತಿಳಿದುಕೊಂಡು ಅನಂತ ಕಾಲದಿಂದ ಮುಕ್ತಾಮುಕ್ತಿ ನಿಯಾಮಕ ಅಂತ ಹೇಳ್ತಾರೆ. ಅನಂತ ಕಾಲದಿಂದ ಆ ಮುಕ್ತಿ ಕಲಿಸ್ಬೇಕಾದ್ರೆ ಲಿಂಗಭಂಗವನ್ನು ಮಾಡಿ ಮುಕ್ತಿಯಲ್ಲಿ ಆನಂದ ಪಡುವಂತಹ ಜೀವರು, ಅಮುಕ್ತರು ಲಿಂಗಭಂಗವಾಗದೇ ಇರುವಂತಹ ಸಕಲ ಜೀವರು, ಎಲ್ಲರಿಗೂ ನಿಯಾಮಕ ಸ್ವಾಮಿ ಅವನೇ ಆಗಿದ್ದಾನೆ, ಅವನೇ ಸಂಚಾಲಕನಾಗಿದ್ದಾನೆ, ಪ್ರೇರಕನಾಗಿದ್ದಾನೆ ಅಂತ ತಿಳಿದುಕೊಂಡು ಸರ್ವೋದ್ರಿಕ್ತ ಮಹಿಮನ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಮಹಾಮಹಿಮೆಗಳನ್ನು ಮರೆಯದಲೇ ಕೊಂಡಾಡು, ಒಂದು ಕ್ಷಣವೂ ಬಿಡದೆ ಭಕ್ತಿಯಿಂದ ಸ್ತೋತ್ರ ಮಾಡ್ತಾಯಿರು. ಲೋಕವಾರ್ತೆ ಸಕ್ತನಾಗದೆ, ಹಾಳು ಹರಟೆಯಲ್ಲಿ ಆಸಕ್ತನಾಗದೆ, ಪ್ರಸಕ್ತಿಗಳ ನೀಡಾಡಿ, ಎಲ್ಲ ಲೋಕದ ಇತರ ಸುದ್ದಿ ಸಂದರ್ಭ ವಿಷಯಗಳನ್ನು ಈಡಾಡಿ ಅಂತ ಹೇಳ್ತಾನೆ. ಮನದಿಂದ ದೂರ ಓಡಿಸು. ಶ್ರುತಿ ಸ್ಮೃತ್ಯುಕ್ತ ಕರ್ಮವನ್ನು ಮಾಡ್ತಾಯಿರು. ಹರಿಯಾಜ್ಞೆ ಎಂದರಿದು. ವೇದ ಪುರಾಣಗಳಲ್ಲಿ ಈ ವರ್ಣದವರು, ಈ ಆಶ್ರಮದವರು ಈ ಕಾಲದಲ್ಲಿ ಈ ಧರ್ಮಗಳನ್ನು ಮಾಡಬೇಕು, ಈ ಪುಣ್ಯಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವುಗಳನ್ನು ನಿರಂತರವಾಗಿ ಮಾಡ್ತಾಯಿರು. ಪರಮಾತ್ಮ ನೀನೇ ನನ್ನಲ್ಲಿದ್ದು ತತ್ವಾಭಿಮಾನಿ ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ನೀನೇ ಮಾಡ್ತಾ ಇದೆಯಾ ಅಂತ ಹೇಳಿ ಭಕ್ತಿಯಿಂದ ಮಾಡು. ಶ್ರುತಿ ಸ್ಮೃತಿರ್ ಹರೇರಾಜ್ಞೆ ಹೇಳಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು ಭಕ್ತಿಯುಕ್ತನಾಗಿ ವಿಹಿತ ಕರ್ಮಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳ್ಕೊಂಡು ಮಾಡು. ಆಗ ಪರಮಾತ್ಮ ನಿನ್ನನ್ನು ಕರ್ಮದಿಂದ ವಿಮೋಚನೆಗೊಳಿಸ್ತಾನೆ. ಲೋಪವಾದರೂ ಸರಿಯೇ ಕರ್ಮಜ ಪಾಪ ಪುಣ್ಯಗಳೆರಡು ನಿನ್ನನ್ನು ಲೇಪಿಸವು ನಿಷ್ಕಾಮಕನು ನೀನಾಗಿ ಮಾಡುತ್ತಿರೆ. ಸೌಪರ್ಣಿ ವರವಹನ ನಿನ್ನ ಮಹಾಪರಾಧಗಳೆಣಿಸದಲೆ ಸ್ವರ್ಗಾಪವರ್ಗವ ಕೊಟ್ಟು ಸಲಹುವ ಸತತ ಸುಖ ಸಾಂದ್ರ.
ಸಾಮಾನ್ಯ ಮನುಷ್ಯರಾದ್ದರಿಂದ ಬೇಕಂತೆ ತಪ್ಪು ಮಾಡಿದ್ರಲ್ಲ, ಸರಿಯಾದ ಕರ್ಮಗಳ ಮರಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಮಾಡುವಾಗಲೇ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಕಿಂಚಿತ್ ತಪ್ಪುಗಳಾಗತ್ತೆ. ಬೇಕಂತೆ ಮಾಡಿದ್ರಲ್ಲ, ನೆನ್ಪಿಟ್ಕೊಳ್ರಿ ಎಲ್ಲರೂ. ಲೋಪವಾದ ಸರಿ ಅಂದರೆ ಮಾಡ್ತೀನಿ, ಆದಷ್ಟಾಯಿತು, ಹಾಗಲ್ಲ, ಸರಿಯಾಗೇ ಮಾಡಬೇಕು ಭಕ್ತಿಯಿಂದ, ಭಕ್ತಿ ಜ್ಞಾನದಿಂದ. ಇನ್ನು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ತಪ್ಪುಗಳಾಗುತ್ತೆ. ಅಂತಹ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ನಿಷ್ಕಾಮಕನಾಗಿ ಮಾಡು. ಪರಮಾತ್ಮನೇ ಇಂದ್ರಿಯಾಂತರ್ಗತನಾಗಿ, ಆ ದೇವತೆಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಫಲರಾಹಿತ್ಯನಾಗಿ, ಫಲದ ಅಪೇಕ್ಷೆ ಇಲ್ಲದೆ ಪರಮಾತ್ಮನ ಪ್ರೀತ್ಯರ್ಥವಾಗಿ, ಪರಮಾತ್ಮ ನೀನೇ ಮಾಡಿಸ್ತಾ ಇದೆಯಪ್ಪ, ನನ್ನಿಂದ ಸರಿಯಾಗಿ ಮಾಡಿಸು, ಸಾಮಾನ್ಯ ಮನುಷ್ಯರಾದ್ದರಿಂದ ನನ್ನಿಂದ ಕಿಂಚಿತ್ ತಪ್ಪುಗಳಾದರೆ ಅವನನ್ನು ಕ್ಷಮಿಸಪ್ಪ ಅಂತ ಹೇಳಿ ಬೇಡ್ಕೋತಾ ಇರ್ತಾರೆ. ಆಗ ಲೇಪಿಸವು ಅಂತ ಹೇಳ್ತಾರೆ. ಆಗ ಅದೇನು ಕಿಂಚಿತ್ ತಪ್ಪಾಗಿದೆ ಅದನ್ನು ಕರುಣಾಸಮುದ್ರನಾಗಿಂತ ಪರಮಾತ್ಮ ಕ್ಷಮಿಸಿಬಿಡ್ತಾನೆ. ಏಕೆಂದರೆ ಅಂತ ಹೇಳ್ತಾರೆ, ಸೌಪರ್ಣಿ ವರವಹನ ಗರುಡ ದೇವರನ್ನೇ ವಾಹನನಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮ ನಿನ್ನ ಮಹಾಪರಾಧಗಳೆಣಿಸದಲೆ, ನಿನ್ನ ಕರ್ಮಲೋಪ, ಕರ್ಮ ಮಾಡುವಲ್ಲಿ ನೀನೇನು ಮರಿತೀಯ, ಅಪರಾಧಗಳನ್ನ ಮಾಡ್ತೀಯ, ತಪ್ಪುಗಳನ್ನು ಗಣನೆಗೆ ತರದೆ ಮನಸ್ಸಿಗೆ ಬಂದದ್ದು ಮಾಡ್ತೀಯ, ಹರಿಯ ಸ್ಮೃತಿ ಇರೋದಿಲ್ಲ, ಅಂಥದನ್ನೇ ಮಾಡಿದಾಗ ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ, ಎಷ್ಟು ನೀನು ಭಕ್ತಿಯಿಂದ ಮಾಡಿದ್ದೆ, ಎಷ್ಟು ಪರಮಾತ್ಮನ ಸ್ಮರಣೆ ಇದೆ, ಅಷ್ಟನ್ನೇ ತೆಗೆದುಕೊಂಡು ಆ ಶುಭ ಸಾರವನ್ನು ಸ್ವೀಕಾರ ಮಾಡಿ ಸ್ವಪ್ರಸಾದದಿಂದ ಸ್ವರ್ಗಲೋಕವೋ ಅಪವರ್ಗ ಅಥವಾ ಮೋಕ್ಷವನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ವಿಷ್ಣು ಭಕ್ತಿಯಿಂದ ನಿಷ್ಕಾಮ ಮನಸ್ಸಿನಿಂದ ಆ ಪರಮಾತ್ಮನ ಅವನ ದಯವಾಗಲಿ ಅಂತ ಹೇಳಿ ಕರ್ಮಗಳನ್ನು ಮಾಡು. ಸ್ವರತ ಸುಖಮಯ ಸುಲಭ ವಿಶ್ವಂಭರ ವಿಶೋಕ ಸುರಾಸುರಾರ್ಚಿತ ಚರಣಯುಗ ಚಾರ್ವಾಂಗಶಾನ್ಯ ಶರಣ್ಯ ಜಿತಮನ್ಯೋ ಪರಮ ಸುಂದರತರ ಪರಾತ್ಪರ ಶರಣ ಜನ ಸುರಧೇನು ಶಾಶ್ವತ ಕರುಣಿ ಕಂಜದಳಾಯತ ಕಂಜದಳಾಕ್ಷಕಾಯನ ಕಂಗೊಳಿಪ ನಿತ್ಯ ಶೀಘ್ರ. ಸ್ವರತ ಸ್ವರಮಣನಾಗಿದ್ದಾನೆ ಪರಮಾತ್ಮ. ಆನಂದಮಯ ಶರೀರನಾಗಿರುವಂತಹ ಪರಮಾತ್ಮ ಸುಖಮಯ ಅಂತ ಹೇಳ್ತಾ ಇದ್ದಾರೆ. ಜ್ಞಾನಾನಂದ ಶರೀರನಾಗಿದ್ದಾನೆ ಪರಮಾತ್ಮ. ಸುಲಭ ಭಕ್ತಿಯಿಂದ ನಿರಾಯಾಸವಾಗಿ ಲಭಿಸುವುದರಿಂದ ಪರಮಾತ್ಮನಿಗೆ ಸುಲಭ ಅಂತ ಹೆಸರು. ಸುಲಭನೋ ಹರಿ ತನ್ನವನ ಅರೆಗಳಿಗೆ ಬಿಟ್ಟನು, ಭಕ್ತಿಯಿಂದ ಭಜಿಸುವವರಿಗೆ ಸುಲಭನಾಗಿದ್ದಾನೆ. ವಿಶ್ವಂಭರ ಜಗತ್ತನ್ನೇ ಧಾರಣ ಮಾಡಿರುವಂತಹ ಪರಮಾತ್ಮ ವಿಶೋಕ ದೋಷ ದೂರನಾಗಿರುವಂತಹ ಪರಮಾತ್ಮ, ದುಃಖ ದೂರನಾಗಿರುವಂತಹ ಪರಮಾತ್ಮ, ಸುರಾಸುರಾರ್ಚಿತ ದೇವತೆಗಳಿಂದಲೂ ದೇವದೈತ್ಯರಿಂದ ಪೂಜೆಗೊಳ್ಳುವಂತಹ ಪಾದಕಮಲಗಳುಳ್ಳಂತಹ ಪರಮಾತ್ಮ, ಚರಣಯುಗ ಅಂತ ಹೇಳ್ತಾರೆ. ಅಂತಹ ಪಾದಕಮಲಗಳನ್ನು ಚಾರ್ವಾಂಗ, ಅತ್ಯಂತ ಸುಂದರನಾಗಿದ್ದಾನೆ, ಚಿನ್ಮಯ ಶರೀರವುಳ್ಳವನಾಗಿದ್ದಾನೆ, ಸುಬುದ್ಧಿಯ ಪ್ರೇರಕನಾಗಿದ್ದಾನೆ ಪರಮಾತ್ಮ. ಶಾಣ್ಯ ಶರಣ್ಯ ಹೇಳ್ತಾ ಇದ್ದಾರೆ. ನಾಶವಾಗದೇ ಇರುವಂತಹ ವೇದಗಳಿಂದ ಸ್ತುತ್ಯನಾಗಿದ್ದಾನೆ. ಶರಣ್ಯ ತನ್ನ ಆಶ್ರಯ ಹೊಂದಿದವರನ್ನು, ಆಶ್ರಯಕ್ಕೆ ಯಾರು ಬಂದಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಾನೆ. ಜಿತಮನ್ಯು ಕ್ರೋಧವನ್ನು ಗೆದ್ದವನಾಗಿದ್ದಾನೆ ಪರಮಾತ್ಮ. ಆ ಕ್ರೋಧ ಅನ್ನುವಂತಹ ದೋಷ ಅವನಲ್ಲಿ ಇಲ್ಲ. ಸುಂದರತಳರಾಗಿರುವಂತಹ ಸುಂದರತಳಾಗಿರುವಂಥ ಲಕ್ಷ್ಮೀದೇವಿಗಿಂತಲೂ ಹೆಚ್ಚು ಸುಂದರನಾಗಿದ್ದಾನೆ ಪರಮಾತ್ಮ. ಪರಾತ್ಪರ ಶ್ರೇಷ್ಠ, ಪರ ಅಂದರೆ ಶ್ರೇಷ್ಠಳಾಗಿರುವಂತಹ ಮಹಾಲಕ್ಷ್ಮಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಶರಣ ಜನಸುರಧೇನು, ಯಾರು ತನಗೆ ಮೊರೆ ಹೊಕ್ಕುತ್ತಾರೆಯೋ ಅಂತಹ ಭಕ್ತರಾಗಿರುವಂತಹ ಮುಕ್ತಿಯೋಗ್ಯರಾಗಿರುವಂತಹ ಭಕ್ತರಿಗೆ ಬೇಡಿದಿಷ್ಟಾರ್ಥವನ್ನು ಕೊಡುವಂತಹ ಪರಮಾತ್ಮ. ಸುರಧೇನು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಹೇಳ್ತಾ ಇದ್ದಾರೆ, ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಹೇಗೆ ಆ ದೇವಲೋಕದಲ್ಲಿರುವಂತಹ ಆ ಕಾಮಧೇನು ನಮ್ಮ ಎಲ್ಲ ತನ್ನ ಬಂದು ಪ್ರಾರ್ಥನೆ ಮಾಡ್ತಾರೆ ಎಲ್ಲ ಅಭಿಷ್ಟಗಳನ್ನ ಪೂರ್ತಿ ಮಾಡ್ತದೆಯೋ ಹಾಗೆ ಪರಮಾತ್ಮ ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾನೆ. ಶಾಶ್ವತ ಕರುಣಿ ಅಂತ ಹೇಳ್ತಾ ಇದ್ದಾರೆ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಯಾವಾಗಲೂ ಕೃಪಾ ಸಮುದ್ರನಾಗಿದ್ದಾನೆ, ಯಾವಾಗಲೂ ಕರುಣಾ ಕಟಾಕ್ಷವುಳ್ಳವನಾಗಿದ್ದಾನೆ. ಸ್ವಾಮಿಯೇ ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳಿದ್ರೆ ಬಂದು ತನ್ನ ರೂಪವನ್ನು ತೋರಿಸುತ್ತಾನೆ. ಅಪರೋಕ್ಷ ಜ್ಞಾನಿಗಳ ಅವರವರ ಸ್ವರೂಪ ಯೋಗ್ಯತೆಯಂತೆ ಯಾವಾಗ ಮುಕ್ತಿ ಕೊಡಬೇಕು ಅದನ್ನು ಕೊಡ್ತಾನೆ. ಆದ್ದರಿಂದ ಆ ಪರಮಾತ್ಮನನ್ನು ಭಕ್ತಿಯಿಂದ ಧ್ಯಾನ ಮಾಡು. ಅವನು ಹೇಳಿದಂತೆ ಕರ್ಮವನ್ನು ಮಾಡ್ತಾ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡ್ತಾ ಇರು. ನಿರ್ಮಮನು ನೀನಾಗಿ ಕರ್ಮ ವಿಕರ್ಮಗಳನ್ನು ನಿರಂತರದಲ್ಲಿ ಸುಧರ್ಮನಾಮ ಕರ್ಪಿಸುತ್ತ ನಿಷ್ಕಲುಷ ನೀನಾಗೋ. ಭರ್ಮಗರ್ಭನ ಜನಕದಯದಲ್ಲಿ ದುರ್ಮತಿಗಳನ್ನು ಕೊಡದೆ ತನ್ನಯ ಹರ್ಮ್ಯದೊಳಗಿಟ್ಟೆಲ್ಲ ಕಾಲದಿ ಕಾವ ಕೃಪೆಯಿಂದ. ನಿರ್ಮಮ, ನಾನೇ ಮಾಡ್ತೇನೆ ಅಂತ ಅಹಂಕಾರವನ್ನು ಬಿಟ್ಟು ಕರ್ಮ ವಿಕರ್ಮಗಳನ್ನು, ಕರ್ಮಗಳನ್ನೇ ಮಾಡಬೇಕು, ವಿಕರ್ಮಗಳೆಲ್ಲ. ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ಕರ್ಮ ಮಾಡುವಾಗ ವಿಕರ್ಮಗಳಾಗತ್ತೆ. ಅದನ್ನು ಪರಮಾತ್ಮ ಬೇಕಂತೆ ಮಾಡಿದ್ರಲ್ಲ, ಎಲ್ಲರೂ ಲಕ್ಷ್ಯ ಕೊಡ್ರಿ, ಬೇಕಂತೆ ಮಾಡಿದ್ರಲ್ಲ. ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ಒಳ್ಳೆಯ ಕರ್ಮಗಳನ್ನ ಮಾಡುವಾಗಲೂ ನಮ್ಮಿಂದ ಸಾಮಾನ್ಯ ಮನುಷ್ಯ ತಪ್ಪುಗಳಾಗತ್ತೆ. ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ. ಮಾಡುವಾಗ ಪರಮಾತ್ಮ ನೀನೇ ಮಾಡಿಸಿದೆಯಪ್ಪ, ಲೋಪಗಳನ್ನು ಕ್ಷಮಿಸು, ಒಳ್ಳೆಯದನ್ನು ಸ್ವೀಕಾರ ಮಾಡು ಅಂತ ಹೇಳ್ಬೇಕು ಅವನಿಗೆ. ಸುಧರ್ಮ ನಾಮಕನಿಗರ್ಪಿಸು. ಅಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮನಿಗೆ ಸುಧರ್ಮ ಅಂತ ಅವನಿಗೆ ಹೆಸರು. ಇಡೀ ಜಗತ್ತನ್ನು ಧರಿಸುತ್ತಾನೆ, ಅದನ್ನು ರಕ್ಷಣೆ ಮಾಡ್ತಾನೆ, ಜಗತ್ತು ಧಾರಣ ಮಾಡ್ತಾನೆ, ಅದೆಲ್ಲ ಅವನಿಗೆ ಕ್ರೀಡೆ ಇದ್ದಂತೆ. ಅಂತಹ ಪರಮಾತ್ಮನಿಗೆ ನಿಷ್ಕಲುಷ ನೀನಾಗು. ಇಲ್ಲಿ ಹೇಳ್ತಾ ಇದ್ದಾರೆ, ನಾನೇ ಮಾಡ್ತಾ ಇದ್ದೀನಿ ಅಂತ ಅಹಂಕಾರವನ್ನು ಬಿಟ್ಟು ಬಿಮ್ಮನಾಗಿರುವಂತಹ ಪರಮಾತ್ಮ ನೀನೇ ಮಾಡಿಸ್ತಾ ಇದ್ದೀ ಅಂತ ಹೇಳಿ ಅವನಿಗೆ ಅರ್ಪಿಸು. ಭರ್ಮಗರ್ಭನ ಜನಕನ, ಭರ್ಮಗರ್ಭ ಅಂತಂದರೆ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮ ದಯದಲ್ಲಿ ಕೃಪೆಯಿಂದ ಸ್ವೀಕಾರ ಮಾಡಿ ದುರ್ಮತಿಗಳನ್ನು ಕೊಡದೆ, ಕೆಟ್ಟ ಬುದ್ಧಿಯನ್ನು ಕೊಡದೆ, ಯಾವಾಗಲೂ ತನ್ನ ಸ್ಮರಣೆಯನ್ನು ಕೊಟ್ಟು ತನ್ನಯ ಹರ್ಮ್ಯದೊಳಗೆ ಅಂದರೆ ತನ್ನ ಮನೆಯಾಗಿರುವಂತಹ ವೈಕುಂಠ ಲೋಕದಲ್ಲಿಟ್ಟು ಮುಕ್ತಿಯ ನಂತರ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ಶಬ್ದದ ಕಡೆ ಲಕ್ಷ್ಯ ಕೊಟ್ಟು ಅಹಂಕಾರವನ್ನು ಬಿಟ್ಟು ಸರಿಯಾದ ವರ್ಣಾಶ್ರಮ ಧರ್ಮಗಳನ್ನು ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂಥೇಳಿ ಮಾಡಿ ಅವನಿಗೆ ಅರ್ಪಿಸು. ಆಗ ಪರಮಾತ್ಮ ಸ್ವೀಕಾರ ಮಾಡಿ ನಿನಗೆ ಕರ್ಮದಿಂದ ವಿಮೋಚನೆ ಮಾಡಿಸ್ತಾನೆ. ಕಲ್ಪ ಕಲ್ಪದಿ ಶರಣ ಜನವರವತ್ ಕಲ್ವರ ಕಲ್ಪ ವೃಕ್ಷನು ತನ್ನ ನಿಜ ಸಂಕಲ್ಪದನುಸಾರದಲ್ಲಿ ಕೊಡುತ್ತಿಪ್ಪನು ಫಲಾಫಲವ. ಅಲ್ಪ ಸುಖದಾಪೇಕ್ಷೆಯಿಂದ ಹಿತಲ್ಪನಾರಾಧಿಸನೆಂದೆದಿಗೋ ಶಿಲ್ಪಿಗನ ಕೈ ಸಿಕ್ಕ ಶಿಲೆಯಂದದಲ್ಲಿ ಸಂತೈಪ. ಸಾಮಾನ್ಯ ಫಲಕ್ಕಾಗಿ, ಕ್ಷುದ್ರ ಫಲಕ್ಕಾಗಿ ಪರಮಾತ್ಮನ ಬಿಟ್ಟು ಬೇರೆ ದೇವತೆಗಳನ್ನು ಆರಾಧಿಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ಅವನೇ ಸರ್ವಾಭಿಷ್ಟನಾಗಿದ್ದಾನೆ ಅಂತ ಹೇಳಿ ಆ ಸರ್ವೋತ್ತಮತ್ವವನ್ನು ತಿಳಿದುಕೊಂಡು ನಿಷ್ಕಾಮ ಭಕ್ತಿಯಿಂದ ಪರಮಾತ್ಮನ ಸೇವೆಯನ್ನು ಮಾಡು. ಆಗ ಪರಮಾತ್ಮ ನಿನಗೆ ಕರ್ಮದಿಂದ ಮೋಚನ ಮಾಡಿ ಮೋಕ್ಷವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.